ಇದಿದೆಯಾ ಸರ್ ಕಾನ್ಫಿಡೆನ್ಸ್? ಒಬ್ಬ MP
MP ಹಲ್ಕಟ್ಗಿರಿ ಮಾಡ್ರೆ ಬಂದ್ಸಲ್ಲೇನು?
ಅಲ್ಲ, ಕರೆಕ್ಟು. ಆದ್ರೂ ಇದಿರ್ಬೇಕು.
ಈಗ MLA ಆಗಿ ರೇವಣ್ಣಗೆ ಬಂಧಿಸಿಲ್ವಾ?
ಬಂತದೆ.
ಕೇಜ್ರಿವಾಲ್ ಮುಖ್ಯಮಂತ್ರಿನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿಲ್ವಾ? ಹಾಂ,
ಕರೆಕ್ಟ್ ಕರೆಕ್ಟ್.
ಪತ್ರಕರ್ತರು ಕೇಳೋ ಪ್ರಶ್ನೆನ ಇದು ಅಂತ.
ಸರ್, ರೇವಣ್ಣ ಅವರ ರಾಜಕೀಯ ಕುಟುಂಬದ ಒಬ್ಬ ವ್ಯಕ್ತಿ ಧುರೀಣ ಬಂಧನ ಆಗಿದೆ.
ಅಲ್ಲ, ಕೇಳುವಪ್ಪ.
ಅದ್ರ ಬಗ್ಗೆ ಇವತ್ತರೆಗೂ ನೀವು ರಿಯಾಕ್ಷನ್
ನಾನು ಇಷ್ಟು ನೀಚತನಕ್ಕೆ ಹೊಲಸ್ತನದ ಸಬ್ಜೆಕ್ಟ್ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ನನಗೆ ಯಾಕೋ ಮನಸ್ಸು ಬರ್ತಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಮತ್ತು ಕೊಡ್ತಾ ಇರೋ ಕಾರಣಗಳು, ಯಾರೋ ಅಧಿಕಾರಿಗಳು ಟ್ರಾನ್ಸ್ಫರಿಗೆ ಬಳಸ್ಕೊತಿದ್ದಾರಂತೆ, ಯಾರೋ ಕಾಂಟ್ರಾಕ್ಟ್ರು, ನನಗೆ ಒಂಥರ ಅಸಹ್ಯ ಆಗುತ್ತೆ, ಅದಕ್ಕೆ ನಾನು ರಿಯಾಕ್ಟ್ ಮಾಡ್ತಿಲ್ಲ. CBI ಕೊಡಲಿ ಅಂತ ನಾನು ಒತ್ತಾಯ ಮಾಡ್ತೀನಪ್ಪ, ಅದಕ್ಕಿಂತ ಜಾಸ್ತಿ ನಾನು ಹೇಳಲ್ಲ.
ಸರ್, ಹಾಗಲ್ಲ ಸರ್, DK Shivakumar ಎಲ್ಲ ಪ್ರಮುಖವಾಗಿ ಇದು ಟಾರ್ಗೆಟ್ ಆಗ್ತದೆ.
ಅದಕ್ಕೆಪ್ಪ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಎಲ್ಲ ಹಾಕ್ತಾ ಇದ್ದಾರೆ.
ಅದು ಸರ್ಕಾರ ದುರ್ಬಳಕೆ ಮಾಡ್ಬೋದು ಸರ್ಕಾರ.
ನಾನು ಅದಕ್ಕೆ ನಾನೇನು ಹೇಳಕ್ಕೆ ಹೋಗಲ್ಲ. ಇದನ್ನು CBI ಕೊಟ್ಟರೆ ಕೊಡೋಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ? ಅದ್ರ DK ಇದ್ದಾರೋ, ಯಾವ ಇವರು ಕುಮಾರಸ್ವಾಮಿ ಇದ್ದಾರೋ, ನನಗೆ ಡೀಟೇಲ್ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರನೇ ಇಡೀ ದೇಶ ಒಂದು ರೀತಿಯ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಹೆಣ್ಣಿನ ಕುಲಕ್ಕೆ ಅಪಮಾನ ಆಗಿದೆ. ನಾವು ಹೆಣ್ಣಿನ ತಾಯಿ ಅಂತ ಕರೆಯುವಂಥ ದೇಶ ಭಾರತ. ಆ ಹೆಣ್ಣಿನ ಕುಲಕ್ಕೆ ಅಪಮಾನ ಮಾಡಿರೋದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ನಾನು ಇದರಲ್ಲಿ ರಾಜಕೀಯ ಬೆಳೆಸೋಕ್ಕೆ ಇಷ್ಟಪಡೋದಿಲ್ಲ. ಹೆಣ್ಣಿನ ಕುಲಕ್ಕೆ ಅಪಮಾನ ಆಗಿರೋದ್ರಿಂದ, Karnataka ರಾಜ್ಯದ ಮುಖಾಂತರನೇ ಅಪಮಾನ ಆಗಿರೋದ್ರಿಂದ ದಯವಿಟ್ಟು ನೀವು ಇದನ್ನು ಹಿಂದೆ ಮುಂದೆ ನೋಡಿದೇನೆ CBI ಕೊಡಿ, ಇದು ನನ್ನ ಒತ್ತಾಯ.
Murder
ಸಾವಿರ ಸಾವಿರ ಕೊಲೆ ಬಡ್ದಾಡ್ ಸತ್ತಿದ್ದಾರೆ ಗೂಂಡಾಗಳು, ಗೂಂಡಾಗಳೇ ಹೊಡೆದಾಡ್ ಸತ್ತಿದ್ದಾರೆ.
rowdy sheeter sir, ಅದು ರೌಡಿ ಶೀಟರ್.
ಅದೇ ಹೇಳ್ತಿರೋದು, ಗೂಂಡಾಗಳಿಗೆ ಬೇರೆ ಸ್ವಲ್ಪ ಇಂಗ್ಲೀಷ್ ಪದ ಬಳಸಿದ್ರಿ ನೀವು. ರೌಡಿ ಏನು ಗೂಂಡಾ ಏನು ಇನ್ನೇನು ವ್ಯತ್ಯಾಸ ಇದೆಯಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಪೊಲೀಸ್ ಇಲಾಖೆ ಈ ಕಡೆ ಗಮನ ಹರಿಸ್ಬೇಕು. ಶಿವಮೊಗ್ಗ ನಗರದಲ್ಲಿ ಕೊಲೆ ಸುಲಿಗೆಗಳು ಅಲ್ಲೊಂದು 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 ಆಗ್ತಾಯಿದೆ. ಇದಾಗಬಾರ್ದು, ಜನ ಶಾಂತಿಯಿಂದ ಇರಬೇಕು. ಈ ದಿಕ್ಕಿನಲ್ಲಿ ಪೊಲೀಸ್ ಇಲಾಖೆ ಗಮನ ಕೊಡಬೇಕು. ಯಾರ್ಯಾವ ರೀತಿ ಗೂಂಡಾಗಳಿದ್ದಾರೆ, ಮುಸಲ್ಮಾನರಲ್ಲಿ ಗೂಂಡಾಗಳಿದ್ದಾರೆ, ಅಂಥ ಗೂಂಡಾಗಳ ಬಗ್ಗೆ ಕ್ರಮ ತಗೋಬೇಕು. ನೇಹಾ ಕೊಲೆ ಆಯಿತು. ನೇಹಾ ಕೊಲೆ ಆದಂಥ ಸಂದರ್ಭದಲ್ಲಿ ಆ ಮಂತ್ರಿ ಹೇಳ್ತಾನೆ, ಸಂತೋಷ್ ಲಾಡ್, ಅವ್ರ ಮನೆಗೆ ನೇಹಾ ಮನೆಗೆ ಹೋಗ್ತಾ ಇರೋದು ಎಲ್ಲರೂ ಬಂದು ಪ್ರವಾಸಿ ತಾಣ ಆಗಿದೆ ಅಂತ. ಮಾನವೀಯತೆಯಿಂದ ಅವ್ರ ಮನೆಗೆಲ್ಲ ಹೋಗಿದ್ದು. ಹಾಗಾದ್ರೆ ಮುಖ್ಯಮಂತ್ರಿನೂ ಹೋದ್ರು, ಪ್ರವಾಸ ಮಾಡೋಕೆ ಹೋಗಿದ್ರಾ, ಪಿಕ್ನಿಕ್ ಹೋಗಿದ್ರಾ? ಹಗುರವಾಗಿ ಕೊಲೆಗಳ ಬಗ್ಗೆ ಹಗುರವಾಗಿ ಯಾರೂ ತಗೋಬಾರ್ದು, ಮಂತ್ರಿಗಳಾದಂಥವ್ರು ತಗೊಳ್ಳೇಬಾರ್ದು. ಅದಕ್ಕೋಸ್ಕರ ಹೇಳ್ತೀನಿ, Karnataka ರಾಜ್ಯ ಇವತ್ತು ಗೂಂಡಾಗಳ ಕೈಯಲ್ಲಿ ಸಿಕ್ಕೋಗಿದೆ, ಗೂಂಡಾ ರಾಜ್ಯ ಆಗ್ತಾ ಇದೆ. ಈ ಗೂಂಡಾಗಳಿಗೆ ಭಯನೇ ಇಲ್ಲ, ವಿಶೇಷವಾಗಿ ಮುಸಲ್ಮಾನ್ ಗೂಂಡಾಗಳಿಗಂತೂ ಭಯನೇ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಸೀರಿಯಸ್ ಇದ್ರ ಬಗ್ಗೆ ತಗೋಬೇಕು.
ಸರ್, ಇಲ್ಲಿ ಲೋಕಲಲ್ಲಿ ಕೋಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಜಾಸ್ತಿ ಭಾಳ ಕ್ರೈಮ್ ಆಗ್ತದೆ.
ಕೋಟೆ ಪೊಲೀಸ್ ಸ್ಟೇಷನ್ ಕಡೆ ಆಗಿದೆ, ಆ ರಸ್ತೆ ಆಗಿದೆ, ಈ ರಸ್ತೆ ಆಗಿಲ್ಲ ರೀ.
ಅಂದರೆ ಪೊಲೀಸವ್ರು ಏನು ಇಲ್ಲ ಅದೇ
ನೇಹ ಕೋಟೆ ಪೊಲೀಸ್ ಸ್ಟೇಷನ್ ಮಧ್ಯೆ ಬಂದ್ಲೇನ್ರಿ?
ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿ
ನಾನು ಅಲ್ಲಿ ಇಲ್ಲಿ ಎಲ್ಲ ಹೇಳ್ತಿರೋದು. ಕೊಲೆ ಬಗ್ಗೆ ಸಾಕಷ್ಟು ಆಗ್ತಾ ಇದೆ, ಯಾವುದೋ ಪೊಲೀಸ್ ಸ್ಟೇಷನ್ನು ಅಲ್ಲೂ ಇಲ್ಲ. ಪೊಲೀಸ್ ಇಲಾಖೆ ಬಗ್ಗೆ, ರಾಜ್ಯ ಸರ್ಕಾರದ ಬಗ್ಗೆ ಗೂಂಡಾಗಳಿಗೆ ಭಯ ಇಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್. ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಆ ಒಂದು ರಾಜಕಾರಣದಲ್ಲೇ ಹೋಗಿ ತೊಡಗಿಬಿಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ, ಹೆಣ್ಣು ಕುಲಕ್ಕೆ ಅಪಮಾನ, ಹೆಣ್ಣು ಕುಲದ ದುರ್ಬಳಕೆ ಆಗ್ತಾ ಇದೆ. ಅವ್ರ ಟ್ರಾನ್ಸ್ಫರ್ಗಳ ಬಗ್ಗೆ ಟಿವಿಗಳು ಬರ್ತಿರೋದು ಭಗವಂತದ ಇದನ್ನು ಸುಳ್ಳಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಅವರೇ ಹೇಳಿಕೆ
ಟ್ರಾನ್ಸ್ಫರ್ಗಳ ಬಗ್ಗೆ ಹೆಣ್ಮಕ್ಳು ಬಳಸ್ಕೊತಿದ್ದೀರಿ, ಕಂಟ್ರಾಕ್ಟ್ಗಳಿಗೆ ಹೆಣ್ಮಕ್ಳು ಬಳಸ್ಕೊತಿದ್ದೀರಿ ಅಂದರೆ ಇದಕ್ಕಿಂತ ನಾಚಿಕೆಗೇಡು ಇನ್ನೊಂದಿಲ್ವಾ? ದುಡ್ಡು ಮಾಡೋಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ವ್ಯಕ್ತಿಗಳು ಹೋಗ್ಬೋದು, ಅದು ಮಾನವೀಯತೆ ಬೇಡವಾ?
ಅದು
ಅದಕ್ಕೆ ನಾನು ಇವಾಗ ಇಲ್ಲಿ ತನಕ ರಿಯಾಕ್ಟ್ ಮಾಡಲಿಲ್ಲ.
ಇಲ್ಲ, ಅದು ಸಂತ್ರಸ್ತರ ಹೇಳಿಕೆ ಕೊಟ್ಟರು ಸರ್.
ಯಾರು ಕೊಟ್ಲಿ ರೀ, ಸಂತ್ರಸ್ತರು ಕೊಟ್ಟರೋ ಇನ್ನೊಬ್ರು ಕೊಟ್ಟರೋ, ಅವರು ದುರ್ಬಳಕೆ ಆಯ್ತಾನೆ? ಸಂತ್ರಸ್ತರ ಹೇಳಿಕೆ ಸುಮ್ಮನೆ ಕೊಡ್ತಾರೆ ಅವರು.
ನಮ್ಮ
ಇಷ್ಟು ವರ್ಷ ಸುಮ್ಮನೆ ಇದ್ರಲ್ಲ, ಯಾಕೆ ಸುಮ್ಮನೆ ಇದ್ರು?
ಟ್ರಾನ್ಸ್ಫರಿಗೆ ಹೋದಾಗ ಹಿಂಗಾಯ್ತು.
ಹೌದಪ್ಪ, ಯಾಕೆ ಹೋದ್ರಂಗಾರ ಅವ್ರ ಹತ್ರ? ಸುಮ್ಮನೆ ಹೋಗಿದ್ರೆ ಅವರು. ನಾನು ಅದಕ್ಕೋಸ್ಕರ ಇದನ್ನು ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಹೆಣ್ಣಿನ ತಪ್ಪೋ ಗಂಡಿನ ತಪ್ಪೋ, ಇದು ಹೆಣ್ಣನ್ನು ದುರ್ಬಳಕೆ ಮಾಡ್ಕೊಂಡ್ರಂಥ ದುಶ್ಯಾಸನರು ಮಾಡ್ತಿರೋದು ದುಷ್ಕೃತ್ಯ ಇದು. ಇದ್ರ ಬಗ್ಗೆ CBI ಕೊಟ್ಟು ನಿಮ್ದು ಏನು ಕಂಟೋಗುತ್ತೆ? ನಮ್ಮ ಪೊಲೀಸ್ನವರೆಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತ ಅಂದಿಲ್ಲ ನಾನು. ನಮ್ಮ ಪೊಲೀಸ್ನವ್ರ ಬಗ್ಗೆಯೂ ನನಗೆ ಗೌರವ ಇದೆ. ಆದರೆ CBI ಯಾವ ಮುಲಾಜಿಲ್ದೇ ಸ್ಪಷ್ಟವಾಗಿ ಮಾಡ್ತಾರೆ.
ಸರ್, ಶಿವಮೊಗ್ಗದ ಇನ್ಸಿಡೆಂಟ್ ಬಗ್ಗೆ ಶಾಸಕರೇ ಒಂದು ಆರೋಪ ಮಾಡಿದ್ರು. ಹಿಂದಿನ ಚುನಾವಣೆ ಸಂದರ್ಭದಲ್ಲಿ ತಲವಾರುಗಳನ್ನು ಇಟ್ಕೊಂಡು ಅಡ್ಡಾಡ್ತಿದ್ರು. ಆ ಸಂದರ್ಭದಲ್ಲಿ ಕಂಪ್ಲೇಂಟ್ ಆಯಿತು. ಅವಾಗ ಹೋಗಿ ಕೋಟೆ ಪೊಲೀಸ್ ಇನ್ಸ್ಪೆಕ್ಟ್ರು ಬೆದರಿಸಿ ಬಂದ್ರು ಅಷ್ಟೇ ಹೊರತು ನಿಜವಾದ ಆ್ಯಕ್ಷನ್ ತಗೊಂಡಿದ್ರೆ ಮಾರನೇ ದಿವಸ ಈ ಥರ ಆಗ್ತಿದ್ದಿಲ್ಲ.
ಅವರು ವಿವರಕ್ಕೆ ಹೇಳಿದಿರಿ, ನಾನು ಪೊಲೀಸ್ ಇಲಾಖೆ ನಿಷ್ಕ್ರಿಯ, ಇನ್ನೇನು ಇನ್ಯಾವ ಪದ ಬಳಸಲಿ?